ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗಲ್ಲ. ಮಲ್ಲಿಕಾರ್ಜುನ ಖರ್ಗೆ ನಮಗೆ ಬುದ್ಧಿವಾದ ಹೇಳಿದ್ದಾರೆ. ನನಗೆ ಬೇಕಿದ್ದು ಬೇಡಿದ್ದೇನೆ ಎಂದ ಡಿಸಿಎಂ. Shalini Rajneesh ಬಗ್ಗೆ ಆಕ್ಷೇಪಾರ್ಹ ಪದ ಬಳಕೆ ಆರೋಪ. ಬಂಧನ ಭೀತಿಯಿಂದ ಹೈಕೋರ್ಟ್ ಮೊರೆ ಹೋದ ಎಂಎಲ್ಸಿ. ಯಾರ ಸಂಪರ್ಕಕ್ಕೂ ಸಿಗದ ರವಿಕುಮಾರ್. ರಾಜ್ಯ ಗುತ್ತಿಗೆದಾರರ ಜೊತೆ ಮಹತ್ವದ ಸಭೆ. ಬಾಕಿ ಉಳಿದಿರುವ ಬಿಲ್ ಪಾವತಿ ಬಗ್ಗೆ ಚರ್ಚೆ. ಸಚಿವರು ಸ್ಪಂದಿಸದ ಹಿನ್ನೆಲೆ ಡಿಸಿಎಂ ಜೊತೆ ಸಮಾಲೋಚನೆ. ಸುರ್ಜೇವಾಲಾ ಜೊತೆ ನಡೆಸಿದ್ದ ಮೀಟಿಂಗ್ ಸಕ್ಸಸ್. ಭರವಸೆ ಈಡೇರಿಸುವುದಾಗಿ ಉಸ್ತುವಾರಿ ಹೇಳಿದ್ದಾರೆ. ಅಸಮಾಧಾನ ಹೊರಹಾಕಿದ್ದ ರಾಜು ಕಾಗೆ ಈಗ ಫುಲ್ ಖುಷ್. ಕಾವೇರಿ ನದಿ ಪ್ರವಾಹಕ್ಕೆ ಸಿಲುಕಿದ ಮಹಿಳೆ ರಕ್ಷಣೆ. ಶ್ರೀರಂಗಪಟ್ಟಣದ ಮಹದೇವಪುರ ಗ್ರಾಮದ ಬಳಿ ಘಟನೆ. ಅಗ್ನಿಶಾಮಕ ಸಿಬ್ಬಂದಿಯಿಂದ ಮಹಿಳೆ ರಕ್ಷಣೆ. ರಾಜ್ಯ ಸರ್ಕಾರದ ಚೀಫ್ ಸೆಕ್ರೆಟರಿ Shalini Rajneesh ಅವರ ವಿರುದ್ಧ ಒಂದು ಹೇಳಿಕೆ ಕೊಟ್ಟಿದ್ದಂತಹ ಎನ್ ರವಿಕುಮಾರ್ ಬಂಧನ ಭೀತಿಯಿಂದ ತಲೆಮರೆಸಿಕೊಂಡ್ರ ಎಂಎಲ್ಸಿ ರವಿಕುಮಾರ್. Shalini Rajneesh ಬಗ್ಗೆ ಆಕ್ಷೇಪಾರ್ಹ ಪದ ಬಳಕೆ ಆರೋಪ. ಬಂಧನ ಭೀತಿಯಲ್ಲಿರುವ ಬಿಜೆಪಿ ಎಂಎಲ್ಸಿ ರವಿಕುಮಾರ್ ನಿನ್ನೆಯಷ್ಟೇ ವಿಧಾನಸೌಧ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು ರವಿಕುಮಾರ್ ಅವರ ವಿರುದ್ಧ. ಎಫ್ಐಆರ್ ದಾಖಲಾಗ್ತಿದ್ದಂತೆ ಎನ್ ರವಿಕುಮಾರ್ ನಾಪತ್ತೆ ಆಗಿದ್ದಾರೆ. ಬಂಧನ ಭೀತಿಯಿಂದ ತಲೆಮರೆಸಿಕೊಂಡಿದ್ದಾರ B J P M L C N Ravikumar. Shalini Rajneesh ಬಗ್ಗೆ ಆಕ್ಷೇಪಾರ್ಹ ಪದ ಬಳಕೆ ಬಂದಿರುವಂಥದ್ದು ಆರೋಪ ಇವರ ಮೇಲೆ. ಬಂಧನ ಭೀತಿಯಲ್ಲಿರುವಂತಹ ಬಿಜೆಪಿ ಎಂಎಲ್ಸಿ ರವಿಕುಮಾರ್ ನಿನ್ನೆ ವಿಧಾನಸೌಧ ಠಾಣೆಯಲ್ಲಿ ರವಿಕುಮಾರ್ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿತ್ತು. ಒಂದು ಅಸಾಂವಿಧಾನಿಕ ಪದ, ಆಕ್ಷೇಪಾರ್ಹ ಪದ ಬಳಕೆ ಮಾಡಿದ್ದಾರೆ. ಒಂದು ಘನತೆವೆತ್ತ ಸ್ಥಾನದಲ್ಲಿರುವಂಥವರು ರಾಜ್ಯ ಸರ್ಕಾರದ C S chief secretary Shalini Rajneesh ಇವರ ವಿರುದ್ಧ ಆಕ್ರೋಶವನ್ನು ಹೊರಹಾಕುವಂತಹ ನಿಟ್ಟಿನಲ್ಲಿ ಆಡಳಿತ ಪಕ್ಷ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕುವಂತಹ ಭರದಲ್ಲಿ ಬಿಜೆಪಿ ಎಂಎಲ್ಸಿ ರವಿಕುಮಾರ್ ಒಂದು ಆಕ್ಷೇಪಾರ್ಹ ಹೇಳಿಕೆಯನ್ನು ಈ ಒಂದು ಮಹಿಳೆಯ ವಿರುದ್ಧ ಕೊಟ್ಟಿರುವಂಥದ್ದು. Shalini Rajneesh ಸರ್ಕಾರದ ಚೀಫ್ ಸೆಕ್ರೆಟರಿ. ಈ ವಿಚಾರವಾಗಿ ಇವರ ವಿರುದ್ಧ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಇದೀಗ ತಲೆ ಮರೆಸಿಕೊಂಡಿರುವಂಥದ್ದು ಬಿಜೆಪಿ ಎಂಎಲ್ಸಿ. ಯಾರ ಸಂಪರ್ಕಕ್ಕೂ ಸಿಗದೆ ತಲೆ ಮೆರೆಸಿಕೊಂಡು ಓಡಾಡ್ತಾ ಇದ್ದಾರೆ. ಬಂಧನ ಭೀತಿಯಲ್ಲಿದ್ದಾರೆ ಎಂಎಲ್ಸಿ ರವಿಕುಮಾರ್. ಹಾಗಾಗಿ ತಲೆ ಮರೆಸ್ಕೊಂಡಿದ್ದಾರಾ ಅಂತ BJP MLC Ravikumar ಒಂದಿಲ್ಲ ಒಂದು ವಿವಾದವನ್ನ ಮೈಮೇಲೆ ಎಳ್ಕೊಳ್ತಾ ಇರ್ತಾರೆ. ಈ ಹಿಂದೆ ಡಿಸಿ ವಿರುದ್ಧ ನಾಲಿಗೆ ಹರಿಬಿಟ್ಟಿದ್ರು ಎಂಎಲ್ಸಿ ರವಿಕುಮಾರ್. ಕಲಬುರಗಿ ಡಿಸಿ ಫೌಜಿಯಾ ತರನ್ನುಂ ಬಗ್ಗೆಯೂ ವಿವಾದ ಮಾಡಿಕೊಂಡಿದ್ರು ರವಿಕುಮಾರ್. ಮಹಿಳಾ ಅಧಿಕಾರಿಗೆ ಪಾಕಿಸ್ತಾನಿ ಅಂತ ಹೇಳಿದ್ರು ಬಿಜೆಪಿ ಎಂಎಲ್ಸಿ. ಮೇ ಇಪ್ಪತ್ನಾಲ್ಕರಂದು ನಡೆದಂತಹ ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಹೇಳಿಕೆ ಕೊಟ್ಟಿದ್ರು, ಮಹಿಳಾ ಅಧಿಕಾರಿ ವಿರುದ್ಧ ಪಾಕಿಸ್ತಾನಿ ಅಂತ ಹೇಳಿದ್ರು. ಬಿಜೆಪಿ ಎಂಎಲ್ಸಿ ರವಿಕುಮಾರ್ ಆಗಾಗ್ಗೆ ಈ ಥರದ ಒಂದು ವಿವಾದವನ್ನು ಮಾಡ್ಕೊಳ್ತಾನೆ ಇರ್ತಾರೆ. ಈ ಹಿಂದೆ ಒಂದು ಮಹಿಳಾ ಅಧಿಕಾರಿ ಡಿ ಸಿ ವಿರುದ್ಧವೂ ಕೂಡ ಈ ಥರದ ಒಂದು ಆಕ್ಷೇಪಾರ್ಹ ಪದ ಬಳಕೆ ಮಾಡಿದ್ರು, ಪಾಕಿಸ್ತಾನಿ ಅಂತ ಕರೆದಿದ್ರು ಅವ್ರನ್ನ. ಆವಾಗೂ ಒಂದು ವಿವಾದ ಆಗಿತ್ತು. ಇದೀಗ ಮತ್ತೊಂದು ವಿವಾದ, ರಾಜ್ಯ ಸರ್ಕಾರದ ಚೀಫ್ ಸೆಕ್ರೆಟರಿ ವಿಚಾರವಾಗಿ ಆಕ್ಷೇಪಾರ್ಹ ಪದ ಬಳಕೆ. ಆ ವಿಡಿಯೋ ತಾವು ನೋಡಿದ್ರಿ ಆಗ್ಲಿಂದ. ಇವರ ವಿರುದ್ಧ ಇದೀಗ FIR ದಾಖಲಾಗಿರುವಂಥದ್ದು ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ. ಬಂಧನ ಭೀತಿ ಇರುವಂಥದ್ದು ರವಿಕುಮಾರ್ಗೆ, ಹಾಗಾಗಿ ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ. ಹಿಂದೆ ಮೇ ಇಪ್ಪತ್ನಾಲ್ಕರಂದು ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಸಾರ್ವಜನಿಕವಾಗಿ ಮಾತಾಡುವಾಗ ಅಲ್ಲಿನ ಡಿ ಸಿ ವಿರುದ್ಧವೂ ಕೂಡ ಈ ಥರದ ಒಂದು ಆಕ್ಷೇಪಾರ್ಹ ಪದ ಬಳಕೆ ಮಾಡಿದ್ರು, ಪಾಕಿಸ್ತಾನಕ್ಕೆ ಸೇರಿದಂಥವ್ರು ಅಂತ. ಆಗಾಗ್ಗೆ ಈ ಥರದ ವಿವಾದಗಳನ್ನು ಎಮ್ ಎಲ್ ಸಿ ರವಿಕುಮಾರ್ ಮೈ ಮೇಲೆ ಎಳ್ಕೊಡ್ತಾ ಇರ್ತಾರೆ. ಈಗ ಎರಡನೆಯದ್ದು ಚೀಫ್ ಸೆಕ್ರೆಟರಿ ವಿಚಾರ. ಶಾಲಿನಿ ರಜನೀಶ್ ಬಗ್ಗೆ ಆಕ್ಷೇಪಾರ್ಹ ಪದ ಬಳಕೆ ಆರೋಪ, ಆದರೆ ಆರೋಪವನ್ನು ನಿರಾಕರಿಸಿದ್ದಾರೆ M L C Ravikumar. C S ಅವರು ಬ್ಯುಸಿ ಇರ್ತಾರೆ ಅಂತ ಮಾತ್ರ ನಾನು ಹೇಳಿದ್ದೇನೆ, ಅವಹೇಳನಕಾರಿಯಾಗಿ ಒಂದು ಶಬ್ದನೂ ಮಾತಾಡಿಲ್ಲ ಅಂತ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ ರವಿಕುಮಾರ್. ಪ್ರೊಟೆಸ್ಟ್ ವೇಳೆ ಸಿ ಎಸ್ ವಿರುದ್ಧ ನಾನು ಭಾಷಣ ಮಾಡಿಲ್ಲ, ಸದ್ಯ ಆರೋಪವನ್ನು ನಿರಾಕರಿಸಿರುವಂತಹ ಎನ್ ರವಿಕುಮಾರ್. ಶಾಲಿನಿ ರಜನೀಶ್ ಬಗ್ಗೆ ಆಕ್ಷೇಪಾರ್ಹ ಪದ ಬಳಕೆ ಆರೋಪ ಬಂದಿರುವಂಥದ್ದನ್ನ ನಿರಾಕರಿಸಿದ್ದಾರೆ ಎಂ ಎಲ್ ಸಿ ರವಿಕುಮಾರ್. ನಾನು ಅವರ ವಿರುದ್ಧ ಏನೂ ಮಾತಾಡಿಲ್ಲ, ಅವರು ಬರೀ ಬ್ಯುಸಿ ಇರ್ತಾರಷ್ಟೇ ಅಂತ ಹೇಳಿದ್ದೇನೆ ಅಂತ ಹೇಳಿದ್ದಾರೆ ರವಿಕುಮಾರ್. ಅವಹೇಳನಕಾರಿಯಾಗಿ ಒಂದೇ ಒಂದು ಶಬ್ದ ಕೂಡ ನಾನು ಮಾತಾಡಿಲ್ಲ ಸಿ ಎಸ್ ವಿರುದ್ಧ ಅನ್ನುವಂಥ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ಇವರ ಮೇಲೆ ಬರ್ತಾ ಇರುವಂತಹ ಆರೋಪವನ್ನ ನಿರಾಕರಣೆ ಮಾಡಿದ್ದಾರೆ, ತಳ್ಳಿ ಹಾಕಿದ್ದಾರೆ B J P M L C. ನಾನು ಭಾಷಣದ ವೇಳೆ ಸಿ ಎಸ್ ಬ್ಯುಸಿ ಇರ್ತಾರೆ ಅಷ್ಟೇ ಹೇಳಿರೋದು, ಅದರ ಹೊರತು ನಾನು ಯಾವುದೇ ಅವಹೇಳನಕಾರಿ ಪದವನ್ನು ಬಳಸಿಲ್ಲ ಸಿ ಎಸ್ ವಿರುದ್ಧ ಅನ್ನುವಂಥ ಒಂದು ಸ್ಪಷ್ಟನೆಯನ್ನು ರವಿಕುಮಾರ್ ಕೊಟ್ಟಿರುವಂಥದ್ದು, ಆರೋಪವನ್ನು ನಿರಾಕರಿಸ್ತಾ ಇರುವಂಥದ್ದು. ಬಂಧನ ಭೀತಿ ಎದುರಾದಂಥ ಹಿನ್ನೆಲೆ ತಲೆ ಮರೆಸ್ಕೊಂಡಿದ್ದಾರೆ ರವಿಕುಮಾರ್, ಬಟ್ ಸ್ಟಿಲ್ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ, ಬ್ಯುಸಿ ಇರ್ತಾರಂತ ಅಷ್ಟೇ ಹೇಳಿದ್ದೀನಿ, ಅದರ ಹೊರತು ನಾನೇನನ್ನೂ ಮಾತಾಡಿಲ್ಲ ಸಿ ಎಸ್ ವಿರುದ್ಧ ಅಂತ ಹೇಳಿದ್ದಾರೆ. ಶಾಲಿನಿ ರಜನೀಶ್ ಬಗ್ಗೆ ಆಕ್ಷೇಪಾರ್ಹ ಪದ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ FIR ದಾಖಲು ಬೆನ್ನಲ್ಲೇ ಬಿಜೆಪಿ ಎಂಎಲ್ಸಿ ಅಲರ್ಟ್ ಆಗಿದ್ದಾರೆ. ಹೈಕೋರ್ಟ್ ಮೊರೆ ಹೋದಂತ M L C N Ravikumar F I R ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ ಬಿಜೆಪಿ ಎಂಎಲ್ಸಿ.
ನಾನು ಯಾವುದೇ ಆಕ್ಷೇಪಾರ್ಹ ಪದ ಬಳಕೆ ಮಾಡಿಲ್ಲ ಅಂತ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ನನ್ನ ಮಾತನ್ನ ಕೆಲವರು ಕೆಟ್ಟದಾಗಿ ಬಿಂಬಿಸುತ್ತಿದ್ದಾರೆ, ಹಾಗಾಗಿ ನನ್ನ ಮೇಲೆ ಹಾಕಿರುವಂಥ FIR ಅನ್ನು ರದ್ದುಪಡಿಸಿ ಅಂತ ಕೋರ್ಟ್ ಮೆಟ್ಟಿಲೇರಿದ್ದಾರೆ Ravikumar. High court ಮೊರೆ ಹೋಗಿದ್ದಾರೆ ಎಂಎಲ್ಸಿ ಎನ್ ರವಿಕುಮಾರ್. ವಿಧಾನಸೌಧ ಠಾಣೆಯಲ್ಲಿ ಈಗಾಗಲೇ FIR ದಾಖಲಾಗಿದೆ. ದಾಖಲಾಗಿರುವಂತಹ FIR ಅನ್ನ ರದ್ದು ಕೋರಿ ಇದೀಗ ರವಿಕುಮಾರ್ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ನಾನು ಯಾವುದೇ ಆಕ್ಷೇಪಾರ್ಹ ಪದ ಬಳಕೆ ಮಾಡಿಲ್ಲ, ನಾನು ಭಾಷಣದ ಮಧ್ಯ ಸಿ ಎಸ್ ಬ್ಯುಸಿ ಇರ್ತಾರೆ ಅಷ್ಟೇ ಹೇಳಿದ್ದೇನೆ, ಅದರ ಹೊರತು ನಾನೇನೂ ಮಾತಾಡಿಲ್ಲ. ಸ್ಟಿಲ್ ನಾನು ಮಾತಾಡಿರುವುದನ್ನು ಕೆಲವರು ಕೆಟ್ಟದಾಗಿ ಬಿಂಬಿಸ್ತಾ ಇದ್ದಾರೆ, ಆದ್ದರಿಂದ ನನ್ನ ಮೇಲೆ FIR ಆಗಿರುವಂಥದ್ದು ವಿಧಾನಸೌಧ ಠಾಣೆಯಲ್ಲಿ, ಅದನ್ನು ರದ್ದುಗೊಳಿಸಿ ಅಂತ ಇದೀಗ ಹೈಕೋರ್ಟ್ ಮೊರೆ ಹೋಗಿದ್ದಾರೆ B J P M L C. ಬಂಧನ ಭೀತಿ ಎದುರಾದಂಥ ಹಿನ್ನೆಲೆ, FIR ಆದಂಥ ಬೆನ್ನಲ್ಲೇ ನನ್ನ ಮಾತನ್ನು ಕೆಲವರು ಕೆಟ್ಟದಾಗಿ ಬಿಂಬಿಸಿ ಪೋರ್ಟ್ರೇ ಮಾಡ್ತಾ ಇದ್ದಾರೆ, ಇದು ನಾನು ಮಾತೇ ಆಡಿಲ್ಲ ಆ ರೀತಿಯಾಗಿ, ನಾನು ಬರೀ ಇಷ್ಟೇ ಹೇಳಿದ್ದು ಅನ್ನುವಂಥ ಸ್ಪಷ್ಟನೆಯನ್ನು ಕೊಟ್ಟು ಇದೀಗ ಬಂಧನ ಭೀತಿ ಎದುರಾದಂಥ ಭಯದಲ್ಲಿ ಕೋರ್ಟ್ ಮೆಟ್ಟಿಲೇರಿರುವಂಥದ್ದು ರವಿಕುಮಾರ್. ರವಿಕುಮಾರ್ ಅವರ FIR ರದ್ದಾಗುತ್ತಾ, ಏನಾಗತ್ತೆ ಕೋರ್ಟ್ನ ಒಂದು ಆದೇಶ ಅನ್ನುವಂಥದ್ದು ಇನ್ನಷ್ಟೇ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಬಂಧನ ಭೀತಿ FIR ಆಗಿರುವಂಥದ್ದು ರವಿಕುಮಾರ್ ಅವರಿಗೆ. ಇದೀಗ ಆ ಒಂದು FIR ರದ್ದು ಕೋರಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ B J P M L C. ಈಗಾಗಲೇ ವಿಧಾನಸೌಧ ಸ್ಟೇಷನ್ನಲ್ಲಿ FIR ಆಗಿದೆ ಎಂ ಎಲ್ ಸಿ ರವಿಕುಮಾರ್ ವಿರುದ್ಧ. ತಲೆಮರೆಸಿಕೊಂಡಿದ್ದಾರೆ, ಯಾರ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ. ಬಟ್ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ, ನಾನೇನೂ ತಪ್ಪಾಗ ಮಾತಾಡಿಲ್ಲ, ಬೇರೆ ಏನೂ ನಾನು ಮಾತಾಡಿಲ್ಲ, ಹಾಗಾಗಿ ನನ್ನ ಮೇಲೆ ಸುಳ್ಳು ಬಂದಿರುವಂಥದ್ದು ಆರೋಪ, ಹೀಗಾಗಿ ಈ ಒಂದು FIR ಅನ್ನು ರದ್ದು ಮಾಡಿ ಅಂತ ಕೋರ್ಟ್ ಮೆಟ್ಟಿಲೇರಿದ್ದಾರೆ M L C Ravikumar. F I R ಅನ್ನು ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ನಾಯಿಗೆ ಬರುವ ಕಾಯಿಲೆ ರವಿಕುಮಾರ್ಗೆ ಬಂದಿದೆ. ಬೆಂಗಳೂರಿನಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ವಾಗ್ದಾಳಿ ನಡೆಸಿದ್ದಾರೆ. ಸಿ ಎಸ್ ಶಾಲಿನಿ ರಜನೀಶ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾಯಿಗೆ ಬರುವ ಮೂರು ಕಾಯಿಲೆ ರವಿಕುಮಾರ್ಗೆ ಬಂದಿದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ ಪ್ರದೀಪ್ ಈಶ್ವರ್. ಆಮೇಲೆ ಪ್ರದೀಪ್ ಈಶ್ವರ್ ಮೂರು ಬಿಟ್ಟವರಿಗೆ ಮೂರು ಕಾಯಿಲೆಯೇ ಬರೋದು, ಮೂರು ಬಿಟ್ಟಿರುವ ರವಿಯಣ್ಣ ಕಾಯಿಲೆ ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ತಮ್ಮದೇ ಒಂದು ಶೈಲಿಯಲ್ಲಿ ಪ್ರದೀಪ್ ಈಶ್ವರ್. ನಾಯಿಗೆ ಬರುವಂತಹ ಕಾಯಿಲೆ ರವಿಕುಮಾರ್ಗೆ ಬಂದಿರುವಂಥದ್ದು. ಬೆಂಗಳೂರಿನಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ವಾಗ್ದಾಳಿ ಮಾಡಿದ್ದಾರೆ. ಸಿ ಎಸ್ ಶಾಲಿನಿ ರಜನೀಶ್ ಬಹಳ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾಯಿಗೆ ಬರುವಂತಹ ಮೂರು ಕಾಯಿಲೆ ರವಿಕುಮಾರ್ಗೆ ಬಂದಿರೋದು, ಮೂರು ಬಿಟ್ಟಂಥವರಿಗೆ ಮೂರು ಕಾಯಿಲೆ ಬರೋದು ಅನ್ನುವಂಥ ಅವರದೇ ಶೈಲಿಯಲ್ಲಿ ಪ್ರದೀಪ್ ಈಶ್ವರ್ ಆಕ್ರೋಶ ಹೊರಹಾಕಿದ್ದಾರೆ.
ನಾನು ಎಂ ಎಲ್ ಸಿ ರವಿಕುಮಾರ್ ಅವ್ರ ಬಿಹೇವಿಯರ್ ನೋಡ್ತಿದ್ರೆ, ನಾನು ಬಯಾಲಜಿ ಟೀಚರ್ ಆಗಿ ಎಂ ಎಲ್ ಸಿ ರವಿಕುಮಾರ್ ಅವ್ರಿಗೆ ನಾಯಿಗೆ ಬರುವ ಮೂರು ಕಾಯಿಲೆಗಳು ಬಂದಿದೆ ಅಂತ ನನಗೆ ಅನಿಸ್ತಿದೆ. ಮೊದಲನೇ ಕಾಯಿಲೆ ಹೆಸರು ಕ್ಯಾನೈನ್ ಡಿಸ್ಟೆಂಪರ್ ಅಂತ, ಅಂದ್ರೆ ಸುಮ್ ಸುಮ್ನೆ ಬೊಗಳೋದು, ಅದು ರವಿಕುಮಾರ್ ಅವ್ರಿಗೆ ಆ ಕಾಯಿಲೆ ಬಂದಿದೆ. ಎರಡನೇ ಕಾಯಿಲೆ ರವಿಕುಮಾರ್ ಅವ್ರಿಗೆ ಬಂದಿರೋದು ರೇಬೀಸ್ ಕಾಯಿಲೆ. ರೇಬೀಸ್ ಸಿಂಪ್ಟಮ್ ಏನ್ ಗೊತ್ತಾ? ಮೆಂಟಲ್ ಕನ್ಫ್ಯೂಷನ್, ಸುಮ್ ಸುಮ್ನೆ ಕೋಪ ಮಾಡ್ಕೊಳ್ಳೋದು. ಸೊ ರೇಬೀಸು ರವಿಕುಮಾರ್ ಅವ್ರಿಗೆ ಬಂದಿದೆ ಅಂತ. ಮೂರನೇದು ಪಾರ್ವೋ ವೈರಸ್ ಅಂತ, ಇದು ನಾಯಿ ಬರೋ ಕಾಯಿಲೆ. ಇದ್ರ ವಿಶೇಷತೆ ಏನ್ ಗೊತ್ತಾ? ಒಂದು ನಾಯಿ ಇನ್ನೊಂದು ನಾಯಿಗೆ ವೈರಸ್ ನ ಹರಡುತ್ತೆ. ಮೋಸ್ಟ್ಲಿ ನಮ್ಮ ರವಿಕುಮಾರ್ ಅವರು ಈ ವೈರಸ್ ನ ಎಲ್ಲೋ ಛಲವಾದಿ ಅನ್ನೋದಕ್ಕೂ ಹಬ್ಬಿಸ್ಬಿಟ್ಟಿದ್ದಾರೆ ಅಂತ ಆ, ನನ್ನ ಮಾತಿಗೆ. ಇನ್ನ ವಿಧಾನ ಪರಿಷತ್ ಯಾರ್ಯಾರಿಗೆ ವೈರಸ್ ಹಬ್ಬಿಸ್ತಾರೋ ನನಗೆ ಗೊತ್ತಿಲ್ಲ. ನಾನು ಯಾಕೆ ಮೂರು ಕಾಯಿಲೆಗಳು ರವಿಕುಮಾರ್ ಅವ್ರಿಗೆ ಬಂದಿದೆ ಅಂತ ಹೇಳ್ತಿದ್ದೀನಿ ಅಂದ್ರೆ, ಮೂರು ಬಿಟ್ಟವ್ರಿಗೆ ಮೂರು ಕಾಯಿಲೆನೇ ಬರೋದು. ಎಂ ಎಲ್ ಸಿ ರವಿಕುಮಾರ್ ಅಣ್ಣ ಅವರೇ, ಹೀಗಂತ ಜನ ಅಲ್ಲೆಲ್ಲೋ ಮಾತಾಡ್ತಿದ್ರು. ನಾನು ಹೇಳ್ದೆ, ನೋಡಪ್ಪ, ಎಂ ಎಲ್ ಸಿ ಅವರು ರವಿಕುಮಾರ್ ಅವರು, ಅವ್ರು ಮಾತಾಡ್ದಾಗ ನಾವು ಮಾತಾಡೋದು ಸರಿ ಇಲ್ಲ. ನಾವು ರವಿಕುಮಾರ್ ಅವ್ರನ್ನ ಕೋತಿ ನಾಯಿ ಅನ್ನೋದೆಲ್ಲ ನಮ್ ಸಂಪ್ರದಾಯ ಅಲ್ಲ. ನಾನು ಅವ್ರ ಬುದ್ಧಿ ಹೇಳ್ದೆ, ಹಿಂಗೆಲ್ಲ ಮಾತಾಡಬಾರ್ದು. ಸೊ ನಾನ್ ಅಂದಿದ್ದಲ್ಲ. ನಾನು ಎಂ ಎಲ್ ಸಿ ರವಿಕುಮಾರ್ ಅವ್ರ ಬಿಹೇವಿಯರ್ ನೋಡ್ತಿದ್ರೆ, ನಾನು ಬಯಾಲಜಿ ಟೀಚರ್ ಆಗಿ ಎಂ ಎಲ್ ಸಿ ರವಿಕುಮಾರ್ ಅವ್ರ ಕೋತಿ, ರವಿಕುಮಾರ್ ಅವ್ರ ರೇಬೀಸ್ ಬಂದಿದೆ ಅಂತಿದ್ರು. ನಾನು ಹೇಳ್ದೆ, ಹಂಗೆ ಎಂ ಎಲ್ ಸಿನೆಲ್ಲ ನಾವು ಮಾತಾಡಬಾರ್ದು, ನಾವು ಗೌರವ ಕೊಡ್ಬೇಕು ಅಂತ. ನಾನು ರವಿ ಅಣ್ಣನ್ಗೆ ಗೌರವದಿಂದ, ಅಣ್ಣ ಮೂರು ಬಿಟ್ಟಿರೋ ರವಿ ಅಣ್ಣ, ಆ ಮೂರ್ ಕಾಯಿಲೆನ ವಾಸಿ ಮಾಡ್ಕೋಣ. ಬಿಜೆಪಿ ಅವ್ರಿಗೆ ಕೇಳಕ್ ಬಯಸ್ತೀನಿ, ಕಾರಣವೇ ಇಲ್ಲದೆ ಬೊಗಳುವ ನಾಯಿಯನ್ನ ವಿಧಾನ ಪರಿಷತ್ತಿಗೆ ಹೇಗೆ ಕಳಿಸಿಕೊಟ್ಟರಿ ಎಂದು ಜನ ಕೇಳ್ತಿದ್ದಾರೆ, ಅದಕ್ಕೆ ಉತ್ತರ ಹೇಳಿ ಅಂತ ಬಯಸ್ತೀನಿ. ಇನ್ನೊಂದು ವಿಚಾರ, ಬಿಜೆಪಿ ಅವರಿಗೆ ಸೋಷಿಯಲಿಸಂ ಸೆಕ್ಯುಲರಿಸಂ ಪದದ ಬಗ್ಗೆ ಅವ್ರು ಪದೇ ಪದೇ ಚರ್ಚೆ ಮಾಡ್ತಿದ್ದಾರೆ. ಸರ್, ನಾನು ಮಾತು ಇಷ್ಟಪಡ್ತೀನಿ, ಬಿಜೆಪಿಯ ಸಂವಿಧಾನದ ಎರಡನೇ ಪುಟದ ನಾಲ್ಕನೇ ಆರ್ಟಿಕಲ್ ಅಲ್ಲಿ ಬಿಜೆಪಿ ಸಂವಿಧಾನದಲ್ಲೇ ಸೋಷಿಯಲಿಸಂ ಸೆಕ್ಯುಲರಿಸಂ ಪದ ಇದೆ. ನನ್ನ ಕಾಪಿ ಈಗ ಮೀಡಿಯಾ ಗ್ರೂಪ್ ಈಗ ಈ ಪ್ರೆಸ್ ಮೀಟ್ ಆಗಿದ ತಕ್ಷಣ ಬಿಜೆಪಿ ಒಂದು ಕಾನ್ಸ್ಟಿಟ್ಯೂಷನ್ ಇದೆ ಅವ್ರಿಗೆ, ಅದ್ರಲ್ಲಿ ರವಿಯಣ್ಣ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ಅಂತಾರೆ. ಒಂದು ಹೆಣ್ಣು ತಾಯಿಯಾಗಿ, ಮಡದಿಯಾಗಿ, ಅಕ್ಕನಾಗಿ, ತಂಗಿಯಾಗಿ ತನ್ನ ಪಾತ್ರವನ್ನ ನಿಭಾಯಿಸೋದ್ರ ಜೊತೆಗೆ ಒಂದು I A S ಅಧಿಕಾರಿಯಾಗಿ ರಾಜ್ಯದ ಜವಾಬ್ದಾರಿಯನ್ನ ನಿಭಾಯಿಸೋದು ನೀನು ಬೊಗಳದಷ್ಟು ಈಸಿ ಅಲ್ಲ ರವಿಯಣ್ಣ. ದಯವಿಟ್ಟು ಅಧಿಕಾರಿಗಳಿಗೆ ಗೌರವ ಕೊಡಿ. ನಾನು ಕರ್ನಾಟಕದ I A S ಅಧಿಕಾರಿಗಳ ಜೊತೆ ನಾನು ಗಟ್ಟಿಯಾಗಿ ನಿಲ್ಲುತ್ತಿದ್ದೇನೆ. I stand with all I A S officers of Karnataka. Thank
ಹಾರ್ಟ್ ಅಟ್ಯಾಕ್ಸ್ನಿಂದ ಸಾವನ್ನಪ್ತಾ ಇರುವಂಥವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಬೆಂಗಳೂರಿನಲ್ಲಿ ಕೂಡ ಇದೀಗ ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು. ಬೆಂಗಳೂರಿನಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ರೈತನೋರ್ವ ದುರ್ಮರಣ ಹೊಂದಿದ್ದಾನೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಗೆ ಆಗಮಿಸುವಾಗ ರೈತ ಸಾವನ್ನಪ್ಪಿದ್ದಾರೆ. ಗುಂಡ್ಲಪೇಟೆಯ ರೈತ ಈಶ್ವರ್ ಮೃತ ದುರ್ದೈವಿ. ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದ ರಸ್ತೆಯಲ್ಲಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಗುಂಡ್ಲಪೇಟೆಯಿಂದ ಬೆಂಗಳೂರಿಗೆ ರೈಲಿನಲ್ಲಿ ಬಂದಿದ್ದಂತಹ ರೈತ ರೈಲು ಇಳಿದು ಹೊರಬರುವಾಗ ಅಸ್ವಸ್ಥನಾಗಿ ಕುಸಿದು ಬಿದ್ದಿದ್ದ. ಕೂಡಲೇ ರೈತನಿಗೆ ಪೊಲೀಸರಿಂದ ಸಿಪಿಆರ್ ಮಾಡಲು ಪ್ರಯತ್ನ ಪಟ್ಟಿದ್ದಾರೆ. ನಂತರ ಖಾಸಗಿ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ರೈತ ಸಾವನ್ನಪ್ಪಿದ್ದಾರೆ. ಕಾಟನ್ಪೇಟೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಇದೀಗ ಮತ್ತೊಂದು ಹಾರ್ಟ್ ಅಟ್ಯಾಕ್ನ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ರೈತನೋರ್ವ ದುರ್ಮರಣ ಹೊಂದಿದ್ದಾರೆ. ಫ್ರೀಡಂ ಪಾರ್ಕ್ಗೆ ಪ್ರತಿಭಟನೆಗೆ ಆಗಮಿಸ್ತಾ ಇದ್ರು ರೈತ, ಗುಂಡ್ಲಪೇಟೆಯ ರೈತ ಈಶ್ವರ್ ಮೃತ ದುರ್ದೈವಿ. ರೈಲ್ವೆ ನಿಲ್ದಾಣದಲ್ಲಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಗುಂಡ್ಲಪೇಟೆಯಿಂದ ರೈಲಿನಲ್ಲಿ ಬಂದರು ಬೆಂಗಳೂರಿಗೆ, ಇಳಿದು ಹೋಗುವಾಗ ಸುಸ್ತಾಗಿ ಕುಸಿದು ಬಿದ್ದರು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಹಾರ್ಟ್ ಅಟ್ಯಾಕ್ಸ್ನ ಸಾವಿನ ಸಂಖ್ಯೆ ದಿನದಿಂದ ದಿನಕ್ಕೆ ಏರ್ತಾ ಇರುವಂಥದ್ದು. ಇದೀಗ ಬೆಂಗಳೂರಿನ ಸರ್ದಿ. ಫ್ರೀಡಂ ಪಾರ್ಕ್ನ ಪ್ರತಿಭಟನೆಗೆ ಆಗಮಿಸ್ತಾ ಇದ್ದಂಥ ಗುಂಡ್ಲುಪೇಟೆಯ ಒಬ್ಬ ರೈತ ರೈಲ್ವೆ ನಿಲ್ದಾಣದ ರಸ್ತೆಯಲ್ಲಿ ಕುಸಿದು ಬಿದ್ದು ಈ ರೀತಿಯಾಗಿ ಸುಸ್ತಾಗಿ ಬೀಳ್ತಾರೆ. ಪೊಲೀಸರು ಸಿ ಪಿ ಆರ್ ಮಾಡಿಸಿದ್ರು ಕೂಡ ಆಸ್ಪತ್ರೆಗೆ ಮಾರ್ಗ ಮಧ್ಯೆ ಸಾಗಿಸುವಾಗ ಸಾವನ್ನಪ್ಪಿದ್ದಾರೆ. ಏನಾಗಿದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್ ಸಂತೋಷ್, ಈಗಾಗಲೇ ನಾವು ನೋಡ್ತಾ ಇರ್ಬೋದು, ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ, ಅದರಲ್ಲೂ ಪ್ರಮುಖವಾಗಿ ಹಾಸನ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹಾರ್ಟ್ ಅಟ್ಯಾಕ್ ಸಾವಾಗಿರುವಂತದ್ದು ಕಂಡು ಬಂದಿರುವಂತದ್ದು. ಆದ್ರೆ ಈಗ ಬೆಂಗಳೂರಿನಲ್ಲೂ ಕೂಡ ಸರ್ವೆ ಶುರುವಾಗಿರುವಂತದ್ದು. ಏನು ಇಂದು ಬೆಳಿಗ್ಗೆ ರೈತರು ಏನು ದೇವನಹಳ್ಳಿ ಒಂದು ಭೂಮಿ ಸ್ವಾಧೀನಕ್ಕೆ ಸರ್ಕಾರ ಕೈ ಹಾಕಿದ್ದು, ಅದರ ವಿರುದ್ಧ ರೈತರ ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಪ್ರತಿಭಟನೆ ಇಟ್ಕೊಂಡಿದ್ರು. ಪ್ರತಿಭಟನೆಗೆ ಗುಂಡ್ಲುಪೇಟೆಯಿಂದ ಆಗಮಿಸಿದಂತ ಈಶ್ವರನ ರೈತ ಬೆಳಿಗ್ಗೆ ರೈಲ್ವೆ ನಿಲ್ದಾಣದಲ್ಲಿ ಗುಂಡ್ಲುಪೇಟೆಯಿಂದ ಬೆಂಗಳೂರು ಬಂದಾಗ ರೈಲ್ವೆ ನಿಲ್ದಾಣದಲ್ಲಿ ಕುಸಿದು ಬಿದ್ದಿರುವಂತದ್ದು. ಕುಸಿದು ಬಿದ್ದಾಗ ಸ್ಥಳೀಯರು ಹಾಗೂ ಅಲ್ಲಿ ಸ್ಥಳೀಯ ಪೊಲೀಸರು ಕೂಡ ಏನೋ ಒಂದು ಖಾಸಗಿ ಆಸ್ಪತ್ರೆಗೆ ಸೇರ್ತಾರೆ. ಆದ್ರೆ ದಾರಿ ಮಧ್ಯೆನೇ ಅವರು ಒತ್ತು ನಿಲ್ಲಿಸಿರ್ತಾರೆ. ಪ್ರಾಥಮಿಕ ತನಿಖೆ ಮಾಡಿದಾಗ ಏನು ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಕೂಡ ಮೇಲ್ನೋಟಕ್ಕೆ ಕಂಡು ಬಂದಿರುವಂತದ್ದು. ಈಗಾಗಲೇ ವೈದ್ಯರು ಕೂಡ ಮಾಹಿತಿ ಕೊಟ್ಟಿರುವಂತದ್ದು ಹಾರ್ಟ್ ಅಟ್ಯಾಕ್ ಇಂದ ಸತ್ತಿದ್ದಾರೆ ಅಂತಾನು ಕೂಡ. ಅಂದ್ರೆ ಎಲ್ಲೋ ಒಂದ್ ಕಡೆ ಹಾರ್ಟ್ ಅಟ್ಯಾಕ್ ಈಗ ಮತ್ತೆ ಬೆಂಗಳೂರು ಕೂಡ ಶುರು ಆಗ್ತಿದ್ಯಾ, ಏನ್ ವಾತಾವರಣ ಚೇಂಜ್ ಆಗಿ ಅಥವಾ ತಿನ್ನೋ ವಸ್ತುಗಳು ತಿನ್ನೋ ಪದಾರ್ಥಗಳ ಮೇಲೆ ಒಂದ್ ರೀತಿಯಲ್ಲಿ ಎಫೆಕ್ಟ್ ಕೊಡ್ತಾ ಇದೆ ಅನ್ನೋ ಕೂಡ ಪ್ರಶ್ನೆ ಆಗಿರುವಂತದ್ದು ಸಚಿನ್.
ಎಸ್, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಜ್ಯಾದ್ಯಂತ ಹಲವು ಜಿಲ್ಲೆಗಳಲ್ಲಿ ಹೃದಯಾಘಾತ ಸಂಬಂಧಿ ಬಹಳಷ್ಟು ಸಾವು ನೋವುಗಳಾಗ್ತಾ ಇರುವಂಥದ್ದು. ಈ ಒಂದು ಹೃದಯಾಘಾತ ತಡೆಗೆ ಮುಂಜಾಗ್ರತಾ ಕ್ರಮ ವಹಿಸಬೇಕು ಅಂತ ಹೇಳಿದ್ದಾರೆ. ಮಂಡ್ಯದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ.
ಹಾಸನದಲ್ಲಿ ಇಲ್ಲಿಯವರೆಗೂ ಮೂವತ್ತೆರಡಕ್ಕೂ ಹೆಚ್ಚು ಸಾವುಗಳಾಗಿವೆ. ಹಾಸನ ಮಾತ್ರವಲ್ಲ, ರಾಜ್ಯಾದ್ಯಂತ ಹೃದಯಾಘಾತ ಹೆಚ್ಚಾಗ್ತಾ ಇದೆ. ಹೀಗಾಗಿ ಇದನ್ನು ತಡೆಗಟ್ಟಬೇಕು. ಜೆಡಿಎಸ್ನಿಂದ ಪ್ರತಿ ತಾಲೂಕಿನಲ್ಲೂ ಹೃದಯ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಹೃದಯಾಘಾತ ತಡೆಗೆ ಮುಂಜಾಗ್ರತಾ ಕ್ರಮವನ್ನು ವಹಿಸಲೇಬೇಕಾಗಿದೆ ಅಂತ ಮಂಡ್ಯದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಇಲ್ಲಿಯ ತನಕವೂ ಹಾಸನದ ವಿಚಾರ ನೋಡ್ತಾ ಹೋದರೆ ಮೂವತ್ತೆರಡಕ್ಕೂ ಹೆಚ್ಚು ಸಾವುಗಳಾಗಿರುವಂಥದ್ದು. ಹಾಸನ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೃದಯಾಘಾತದಿಂದ ಸಾವನ್ನಪ್ತಾ ಇರುವಂಥವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹೀಗಾಗಿ ನಮ್ಮ ಪ್ರಾದೇಶಿಕ ಪಕ್ಷ ಜೆ ಡಿ ಎಸ್ನಿಂದ ಪ್ರತಿ ತಾಲೂಕಿನಲ್ಲಿ ಹೃದಯ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ತಾ ಇದ್ದೇವೆ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಗಮನಿಸ್ತಾ ಇದ್ದೇನೆ, ಹಾಸನದಲ್ಲಿ ಈಗಾಗಲೇ ಮೂವತ್ತೆರಡಕ್ಕೂ ಹೆಚ್ಚಿನ ಹೃದಯಾಘಾತ ಆಗಿರತಕ್ಕಂಥದ್ದು ಏನಿದೆ ಸಾವುಗಳು, ಅದರ ಬಗ್ಗೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳಿಕ್ಕೆ ಹಾಸನ ಒಂದೇ ಅಲ್ಲ, ಬೇರೆ ಭಾಗದಲ್ಲೂ ಹಲವಾರು ಕಡೆ ಇವತ್ತು ಹೃದಯಾಘಾತಗಳು ಆಗ್ತಾ ಇರತಕ್ಕಂಥದ್ದು ಹೆಚ್ಚಿನ ರೀತಿಯಲ್ಲಿ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಯಾವ ರೀತಿಯಲ್ಲಿ ಏನಾದರೂ ನಮ್ಮ ಪಕ್ಷದ ವತಿಯಿಂದ ಆ ಹೃದಯಾಘಾತಕ್ಕೆ ಆಗ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರ ಒಂದು ಚೆಕಪ್ ಮಾಡ್ತಕ್ಕಂಥದ್ದಕ್ಕೆ ಏನಾದರೂ ಕಾರ್ಯ ಕಾರ್ಯಕ್ರಮ ರೂಪಿಸ್ಬೇಕಾ ಅನ್ನೋದಕ್ಕೆ ಅದ್ರ ಬಗ್ಗೆ ಈಗಾಗಲೇ ಚರ್ಚೆ ಮಾಡ್ತಾ ಇದ್ದೀವಿ. ಅದು ಹೊಸದಾಗಿ ಪ್ರಾರಂಭ ಮಾಡಬೇಕು, ಈಗ ಸರ್ಕಾರ ಮಾಡಬೇಕದು, ನಾನು ಮಾಡ್ಲಿಕ್ಕೆ ಆಗೋದಿಲ್ಲ, ಸರ್ಕಾರದಿಂದ ತೀರ್ಮಾನ ಆಗಬೇಕು, ಜಿಲ್ಲಾ ಮಂತ್ರಿಗಳು ಅದರ ಬಗ್ಗೆ ಗಮನ ಕೊಡಬೇಕು. ಗಮನಿಸ್ತಾ ಇದ್ದೇನೆ, ಹಾಸನದಲ್ಲಿ ಈಗಾಗಲೇ ಮೂವತ್ತೆರಡಕ್ಕೂ ಹೆಚ್ಚಿನ ಹೃದಯಾಘಾತ ಆಗಿರತಕ್ಕಂಥದ್ದು ಏನಿದೆ ಸಾವುಗಳು, ಅದರ ಬಗ್ಗೆ.
ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಇವತ್ತು ನಾನಿರುವಂತದ್ದು ಗುರುಗುಂಟ್ಯಪಾಳ್ಯದ ಎಚ್ ಎಂ ಟಿ ವಾರ್ಡ್ ಅಲ್ಲಿ. ಯಾವತ್ತಾದ್ರೂ ಅನ್ಸಿದ್ಯಾ ನಮ್ಮ ಏರಿಯಾ ಇಷ್ಟು ಗಲೀಜಿದ್ಯಪ್ಪ, ಬೇಡಪ್ಪ ನನ್ಗೆ ಈ ಏರಿಯಾ ಅಂತ?
ಸುಮಾರು ಸತಿ ಅನಿಸಿದೆ.
ಅಭಿವೃದ್ಧಿಯನ್ನ ತಲೆಯಲ್ಲಿಟ್ಕೊಂಡು ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ, ಅಥವಾ ಜನರ ಕಣ್ಣಿಗೆ ಕಾಣಿಸುವ ರೀತಿಯಲ್ಲಿ ಕೆಲಸಗಳಾಗ್ತಾ ಇದಾವ?
ಎಲೆಕ್ಷನ್ ಟೈಮಲ್ಲಿ ಚೆನ್ನಾಗಿ ಕೆಲಸ ಮಾಡ ಕೆಲಸ ಮಾಡ.
ಮನೆ ಬಾಗಿಲು ತೆಗಿಯಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಧೂಳು ಬರುತ್ತೆ ಒಳಗಡೆ. ಇವತ್ತಿನವರೆಗೂ ಅವತ್ತೇನ್ ಪರಿಸ್ಥಿತಿ ಇದೆ, ಇವತ್ತಿನವರೆಗೂ ಅದೇ ಪರಿಸ್ಥಿತಿ ಇದೆ. ನಾವು ಬದಲಾಗದೆ ಹೋದ್ರೆ ಅವ್ರು ಯಾವುದೇ ಕಾರಣಕ್ಕೂ ಸರಿ ಆಗಲ್ಲ, ಯಾವುದೇ ಕಾರಣಕ್ಕೂ ಸರಿ ಆಗಲ್ಲ.
ವೀಕ್ಷಿಸಿ ಇಂದು ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ.
Welcome back. K I A D ಬಿಯಿಂದ ರೈತರ ಕೃಷಿ ಭೂಮಿಯನ್ನು ಸ್ವಾಧೀನ ಮಾಡಿಕೊಂಡಂಥ ಹಿನ್ನೆಲೆ ರೈತರ ಪ್ರತಿಭಟನೆ ಜೋರಾಗಿ ನಡೀತಾ ಇತ್ತು. ಕೆಐಎಡಿಬಿಯಿಂದ ರೈತರ ಕೃಷಿ ಭೂಮಿಯನ್ನು ಸ್ವಾಧೀನ ಮಾಡಿಕೊಂಡಂತಹ ವಿಚಾರವಾಗಿ ಚನ್ನರಾಯಪಟ್ಟಣ ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಭೆ ಕರೆದಿದ್ದಾರೆ. ಪ್ರಕಾಶ್ ರಾಜ್ ನೇತೃತ್ವದಲ್ಲಿ ರೈತರ ನಿಯೋಗ ಆಗಮನ ಆಗಿರುವಂಥದ್ದು. ತರಕಾರಿ, ಹೂ, ಹಣ್ಣುಗಳು ಹಿಡಿದು ಸಭೆಗೆ ಆಗಮಿಸಿದ್ದಾರೆ ರೈತರು. ವಿಧಾನಸೌಧದಲ್ಲಿ ರೈತರ ಜೊತೆ ಸಿದ್ದರಾಮಯ್ಯ ಮೀಟಿಂಗ್ ಮಾಡ್ತಾ ಇದ್ದಾರೆ. ಮೊನ್ನೆಯಷ್ಟೇ ಪ್ರತಿಭಟನೆಗೆ ಸಾಥ್ ನೀಡಿದ್ದಂತಹ ಪ್ರಕಾಶ್ ರಾಜ್ ಸಿದ್ದರಾಮಯ್ಯ ಮನೆಗೂ ಭೇಟಿ ನೀಡಿದ್ದಂತಹ ರೈತರ ನಿಯೋಗ. ಭೂಸ್ವಾಧೀನ ಪ್ರಕ್ರಿಯೆ ಬಿಡುವಂತೆ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕೆಲವೇ ಹೊತ್ತಲ್ಲಿ ರೈತರ ಜೊತೆ ಸಿದ್ದರಾಮಯ್ಯ ಮೀಟಿಂಗ್ ಮಾಡಲಿದ್ದಾರೆ. ಕೆಐಎಡಿಬಿಯಿಂದ ರೈತರ ಕೃಷಿ ಭೂಮಿಯನ್ನು ಸ್ವಾಧೀನ ಮಾಡಿಕೊಂಡಂತಹ ಹಿನ್ನೆಲೆ ಚನ್ನರಾಯಪಟ್ಟಣದ ಜಮೀನು ವಿಚಾರವಾಗಿ ಸಿಎಂ ಸಭೆ ಕರೆದಿರುವಂಥದ್ದು. ನಟ ಪ್ರಕಾಶ್ ರಾಜ್ ನೇತೃತ್ವದಲ್ಲಿ ರೈತರ ನಿಯೋಗ ವಿಧಾನಸೌಧಕ್ಕೆ ಆಗಮಿಸಿದೆ. ತರಕಾರಿ, ಹೂ, ಹಣ್ಣುಗಳು ಹಿಡಿದು ಸಭೆಗೆ ಆಗಮಿಸಿದ್ದಾರೆ ರೈತರು. ವಿಧಾನಸೌಧದಲ್ಲಿ ರೈತರ ಜೊತೆ ಸಿದ್ದರಾಮಯ್ಯ ಮೀಟಿಂಗ್ ಇಟ್ಕೊಂಡಿದ್ದಾರೆ. ಇವರ ಕೃಷಿ ಭೂಮಿಯನ್ನ ಏನು ಭೂಸ್ವಾಧೀನ ಮಾಡಿಕೊಂಡಿದ್ದಾರೆ ಅದನ್ನ ಕೈ ಬಿಡುವಂತೆ ರೈತರು ಮನವಿಯನ್ನು ಮಾಡ್ತಾ ಇದ್ದಾರೆ. ನಮಗೆ ಅನ್ಯಾಯ ಮಾಡಬೇಡಿ ಎನ್ನುವಂಥ ನಿಟ್ಟಿನಲ್ಲಿ ಕೆ I A D ಬಿಯಿಂದ ಏನು ಭೂಸ್ವಾಧೀನ ಆಗಿದೆ ಅದು ಚನ್ನರಾಯಪಟ್ಟಣದ ಜಮೀನು ವಿಚಾರವಾಗಿ ಪ್ರಮುಖವಾಗಿ ಮತ್ತು ದೇವನಹಳ್ಳಿಯಲ್ಲಿ ವಿಚಾರ ಆದಂಥದ್ದು. ನಟ ಪ್ರಕಾಶ್ ರಾಜ್ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ಕೂಡ ನಡೆದಿತ್ತು. ಈ ಹಿಂದೆ ಪ್ರಕಾಶ್ ರಾಜ್ ನಿಯೋಗ ಅಂದರೆ ರೈತರು ಸೇರಿದಂಥ ಒಂದು ನಿಯೋಗ ಸಿದ್ದರಾಮಯ್ಯ ಅವರ ಮನೆಗೂ ಕೂಡ ಭೇಟಿಯನ್ನು ನೀಡಿ ಮನವಿಯನ್ನು ಸಲ್ಲಿಸಿತ್ತು. ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿದಂತಹ ಮುಖ್ಯಮಂತ್ರಿಗಳು ಇವತ್ತೊಂದು ಮೀಟಿಂಗ್ ಕರೆದಿದ್ದಾರೆ ವಿಧಾನಸೌಧದಲ್ಲಿ. ವಿಧಾನಸೌಧಕ್ಕೆ ಪ್ರಕಾಶ್ ರಾಜ್ ಕೂಡ ಅವರ ಒಂದು ರೈತರ ನಿಯೋಗವೂ ಕೂಡ ಆಗಮಿಸಿದೆ. ಕೈಯಲ್ಲಿ ನೋಡ್ಬೋದು ಆ ವಿಷುವಲ್ಸಲ್ಲಿ ಹಣ್ಣು ಹೂವೆಲ್ಲ ಹಿಡಿದು ವಿಧಾನಸೌಧಕ್ಕೆ ಬಂದಿದ್ದಾರೆ. ಪ್ರಕಾಶ್ ರಾಜ್ ಕೂಡ ಇದ್ದಾರೆ.
ಪ್ರಕಾಶ್ ರಾಜ್ ನೇತೃತ್ವದ ಒಂದು ನಿಯೋಗ ಇದೀಗ ವಿಧಾನಸೌಧಕ್ಕೆ ಆಗಮಿಸಿರುವಂಥದ್ದು. ರೈತರ ಒಂದು ತಂಡ ಈ ಒಂದು ಭೂ ಸ್ವಾಧೀನ ಏನು ಮಾಡಿಕೊಂಡಿದ್ದಾರೆ, ಇದನ್ನು ಕೈ ಬಿಡಲೇಬೇಕು ಅನ್ನುವಂಥ ಒಂದು ಆಗ್ರಹ ರೈತರೆಲ್ಲರದು ಇರುವಂಥದ್ದು. ಇದೀಗ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಆಯೋಜನೆಗೊಂಡಿದೆ ವಿಧಾನಸೌಧದಲ್ಲಿ. ಬಹುಶಃ ಈ ಒಂದು ಭೂ ಸ್ವಾಧೀನ ಮಾಡಿಕೊಂಡಿರುವಂಥದ್ದು ಕೆ I A D ಬಿಯಿಂದ ಇದನ್ನು ಕೈ ಬಿಡಬಹುದಾ, ರೈತರ ಪರವಾಗಿ ಏನಾದ್ರು ನಿರ್ಧಾರ ತಗೊಳ್ತಾರೆ ಸಿದ್ದರಾಮಯ್ಯ ಅವರು ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ರಾಜ್ಯ ಸರ್ಕಾರ ಮತ್ತು ಗುತ್ತಿಗೆದಾರರ ನಡುವೆ ಇದೀಗ ಜಟಾಪಟಿ ಆರಂಭ ಆಗಿರುವಂಥದ್ದು. ಸರ್ಕಾರ ವರ್ಸಸ್ ಗುತ್ತಿಗೆದಾರರ ನಡುವೆ ನಿಲ್ಲದಂತಹ ಜಟಾಪಟಿ. ಸಚಿವರಾದ ಭೈರತಿ ಸುರೇಶ್ ಹಾಗೂ ಪ್ರಿಯಾಂಕ್ ಖರ್ಗೆ, ಜಮೀರ್ ಅಹಮದ್ ಸೇರಿದಂತೆ ಕೆಲವರ ವಿರುದ್ಧ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಬಾಕಿ ಇರುವ ಬಿಲ್ ಬಿಡುಗಡೆಗೆ ಗುತ್ತಿಗೆದಾರರು ಮನವಿ ಮಾಡಿಕೊಂಡಿದ್ದಾರೆ. ಬಿಲ್ ರಿಲೀಸ್ಗೆ ಮನವಿ ಮಾಡಿದ್ರು don't care. ಗುತ್ತಿಗೆದಾರರ ಮನವಿಗೆ ಸ್ಪಂದಿಸದ ಕಾಂಗ್ರೆಸ್ ಸಚಿವರು. ಸರ್ಕಾರ ವರ್ಸಸ್ ಗುತ್ತಿಗೆದಾರರ ನಡುವೆ ಇನ್ನೂ ಕೂಡ ಜಟಾಪಟಿ ನಿಲ್ಲುವಂಥ ಯಾವ ಲಕ್ಷಣವೂ ಇಲ್ಲ. ಸಚಿವರಾದಂತಹ ಭೈರತಿ ಸುರೇಶ್, ಪ್ರಿಯಾಂಕ್ ಖರ್ಗೆ, ಜಮೀರ್ ಅವರ ವಿರುದ್ಧ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ ಗುತ್ತಿಗೆದಾರರು. ಬಿಲ್ ಕ್ಲಿಯರ್ ಮಾಡಿ ಅಂತ ಹೇಳ್ತಾ ಇದ್ರು ಕೂಡ don't care attitude ಸಚಿವರದ್ದು, ರಾಜ್ಯ ಸರ್ಕಾರದ್ದು ಅಂತ. ಇನ್ನು ಕೂಡ ಸರ್ಕಾರ ವರ್ಸಸ್ ಗುತ್ತಿಗೆದಾರರ ಈ ಒಂದು ಜಟಾಪಟಿ ನಿಲ್ಲೋ ಯಾವ ಲಕ್ಷಣ ಕೂಡ ಕಾಣಿಸ್ತಾ ಇಲ್ಲ. ಸಚಿವರ ಹತ್ರ ರಿಕ್ವೆಸ್ಟ್ ಮಾಡಿದ್ರು ಕೂಡ ಜಮೀರ್ ಅಹಮದ್ ಇರಬಹುದು, ಪ್ರಿಯಾಂಕ ಖರ್ಗೆ ಇರಬಹುದು, ಭೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು, ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡಿದ್ದಾರೆ ಗುತ್ತಿಗೆದಾರರು ಮಾಡಿರುವಂತಹ ಕೆಲಸಗಳಿಗೆ ಬಿಲ್ಲನ್ನು, ಪೆಂಡಿಂಗ್ ಬಿಲ್ಸನ್ನು ಕ್ಲಿಯರ್ ಮಾಡಿ ಅಂತಲ್ಲ. ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಕೂಡ, ಎಷ್ಟೇ ಮನವಿಯನ್ನು ಮಾಡಿದ್ರು ಕೂಡ don't care attitude ಸಚಿವರದ್ದು ಮತ್ತು ರಾಜ್ಯ ಸರ್ಕಾರದ ಅನ್ನುವಂಥ ಕಾರಣಕ್ಕೆ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಸಭೆ ಕರೆಯುವಂತೆ ಒತ್ತಾಯಿಸಿ ಪತ್ರ ಬರೆದ್ರು ಕೂಡ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ವಾಟ್ಸ್ಆಪ್ ಮೂಲಕ ಕರೆ ಮಾಡಿದ್ರು ನೋ ರೆಸ್ಪಾನ್ಸ್. ಸ್ಪಂದನೆ ಸಿಗದಂತಹ ಕಾರಣಕ್ಕೆ ಹೈಕಮಾಂಡ್ ಭೇಟಿಗೆ ನಿರ್ಧಾರ ಮಾಡಿದ್ದಾರಾ? ಹೀಗಾಗಿ ಎಚ್ಚೆತ್ತಿದ್ದಾರೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್.
ಸಂಜೆ ನಾಲ್ಕು ಗಂಟೆಗೆ ಗುತ್ತಿಗೆದಾರರ ಜೊತೆ ಸಿಎಂ ಡಿಸಿಎಂ ಚರ್ಚೆ ಮಾಡಲಿದ್ದಾರೆ. ಸಭೆಯಲ್ಲಿ ಬಾಕಿ ಉಳಿದಿರುವಂತಹ ಬಿಲ್ ಪಾವತಿ ಕುರಿತು ಚರ್ಚೆ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಸಭೆ ಕರೆಯುವಂತೆ ಒತ್ತಾಯಿಸಿ ಪತ್ರ ಬರೆದಿದ್ರು ಗುತ್ತಿಗೆದಾರರು. ಸ್ಟಿಲ್ ವಾಟ್ಸಾಪ್ ಮೂಲಕ ಫೋನ್ ಮಾಡಿದ್ರು ಕೂಡ ಯಾವ ರೆಸ್ಪಾನ್ಸ್ ಸಿಗ್ತಾ ಇರಲಿಲ್ಲ. ಸೊ ಇವರೇನು ಮಾಡಿದ್ರು, ಇವರು don't care ಆಟಿಟ್ಯೂಡನ್ನು ಇಷ್ಟಪಡದೆ ಸೀದಾ ಹೈಕಮಾಂಡ್ ಭೇಟಿಗೆ ನಿರ್ಧಾರವನ್ನು ಮಾಡಿಕೊಂಡಿದ್ರು ಗುತ್ತಿಗೆದಾರರು. ಎಲ್ಲಿ ಇವರು ಹೈಕಮಾಂಡ್ಗೆ ಹೋಗ್ಬಿಡ್ತಾರೆ ಅಂತ ಗೊತ್ತಾಯಿತೋ ತಕ್ಷಣಕ್ಕೆ ಸಿ ಎಂ ಮತ್ತು ಡಿ ಸಿ ಎಂ ಎಚ್ಚೆತ್ಕೊಂಡಿದ್ದಾರೆ. ಇಲ್ಲ, ಇದನ್ನು ನಾವೇ ಸರಿಪಡಿಸ್ಬಿಡಬೇಕು, ಹೈಕಮಾಂಡ್ವರೆಗೂ ಹೋಗೋದು ಬೇಡ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸಂಜೆಯೇ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ಗುತ್ತಿಗೆದಾರರ ಒಂದು ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗ್ನಲ್ಲಿ ಬಾಕಿ ಉಳಿದಿರುವಂತಹ ಬಿಲ್ ಪಾವತಿ ವಿಚಾರವಾಗಿ ಚರ್ಚೆ ಮಾಡಿ ಎಲ್ಲ ಕ್ಲಿಯರೆನ್ಸ್ ಮಾಡಬಹುದು ಅನ್ನುವಂಥ ಒಂದು ಮಾಹಿತಿ ಬರ್ತಾ ಇದೆ. ಎಲ್ಲಿ ಇವರು ರೆಸ್ಪಾನ್ಸ್ ಸಿಗಲಿಲ್ಲ ಸಚಿವರಿಂದ, ಹೈಕಮಾಂಡ್ವರೆಗೂ ಹೋಗ್ತೀವಿ ಅಂತ ಹೇಳ್ಬಿಟ್ರು. ತಕ್ಷಣಕ್ಕೆ ಬೇಡ ಬೇಡ ನಮ್ಮ ಹತ್ರಕ್ಕೆ ಬನ್ನಿ ಅಂತ ಇಮಿಡಿಯೇಟ್ ಮೀಟಿಂಗ್ ಅರೇಂಜ್ ಆಗಿದೆ ಸಿ ಎಂ ಮತ್ತು ಡಿ ಸಿ ಎಂ ಜೊತೆಗೆ. ಇಂದು ಸಂಜೆ ಗುತ್ತಿಗೆದಾರರು ಯಾರ್ಯಾರಿದ್ದಾರೆ ಪ್ರಮುಖವಾಗಿ, ಈ ಪೆಂಡಿಂಗ್ ಬಿಲ್ಸ್ ಏನೆಲ್ಲ ಬಾಕಿ ಇದೆ, ಈ ವಿಚಾರ ಎಲ್ಲವನ್ನ ಡಿಸ್ಕಸ್ ಮಾಡೋಣ ಬನ್ನಿ ಅಂತ ಸಿ ಎಂ ಮತ್ತು ಡಿ ಸಿ ಎಂ ಜೊತೆ ಒಂದು ಸಭೆ ಇಂದು ಸಂಜೆ ನಿಗದಿಯಾಗಿರುವಂಥದ್ದು. ಬಹುಶಃ ಗುತ್ತಿಗೆದಾರರ ಎಲ್ಲ ಬೆನ್ ಪೆಂಡಿಂಗ್ ಬಿಲ್ಸ್ ಕೂಡ ಈಗ ಕ್ಲಿಯರ್ ಆಗಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿದ್ದಾರೆ ಅವರೆಲ್ಲರೂ. ಕಾದು ನೋಡಬೇಕಾಗಿದೆ ಈ ಒಂದು ಡಿ ಸಿ ಎಂ ಮತ್ತು ಸಿ ಎಂನ ಸಭೆಯಲ್ಲಿ ಏನೆಲ್ಲ ನಿರ್ಧಾರಗಳಾಗುತ್ತೆ ಅನ್ನುವಂಥದ್ದನ್ನು. ಇನ್ನು ಕೇಂದ್ರ ಸರ್ಕಾರದಿಂದ ಮೇಕೆದಾಟು ಯೋಜನೆಗೆ ಅನುಮತಿಯನ್ನು ಪಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದಿಂದ ಮೇಕೆದಾಟು ಯೋಜನೆಗೆ ಅನುಮತಿಯ ವಿಚಾರ ಕಾಂಗ್ರೆಸ್ನವರು ಮೊದಲು ತಮಿಳುನಾಡಿನವರನ್ನ ಒಪ್ಪಿಸಲಿ. ತಮಿಳುನಾಡಿನವರು ಹಾಗೂ ಕಾಂಗ್ರೆಸ್ನವರು ಬಹಳ ಸ್ನೇಹಿತರು, ಅವರ ಒಪ್ಪಿಗೆಯನ್ನು ತಗೊಂಡು ಬನ್ನಿ, ಮೇಕೆದಾಟು ಮಾಡಿಸೋಣ ಅಂತ ಹೇಳಿದ್ದಾರೆ. ಮೇಕೆದಾಟು ಆದರೆ ಅದು ದೇವೇಗೌಡರ ಕುಟುಂಬದಿಂದಲೇ ಆಗಬೇಕು ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಇದನ್ನು ಯಾರ ಕೈಯಲ್ಲೂ ಮಾಡಲು ಸಾಧ್ಯ ಇಲ್ಲ. ಮಂಡ್ಯದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ. ಕೇಂದ್ರದಿಂದ ಮೇಕೆದಾಟು ಯೋಜನೆಗೆ ಅನುಮತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವರಿಗೆ ಒಂದು ತಿರುಗೇಟು ಕೊಟ್ಟಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು. ಮೊದಲು ಅವರು ತಮಿಳುನಾಡಿನವ್ರನ್ನ ಒಪ್ಪಿಸ್ಲಿ, ತಮಿಳುನಾಡಿನವರು ಕಾಂಗ್ರೆಸ್ನವರು ಬಹಳ ಸ್ನೇಹಿತರಲ್ವಾ, ಒಳ್ಳೆ ಫ್ರೆಂಡ್ಸು, ಸೊ ಫಸ್ಟ್ ಅವರನ್ನು ಒಪ್ಪಿಸ್ಲಿ, ಒಪ್ಪಿಗೆ ತಗೊಂಡ್ಬನ್ನಿ, ಆಮೇಲಿಂದ ಮೇಕೆದಾಟು ಮಾಡೋಣ ಅಂತ. ಏನಾದರೂ ಕರ್ನಾಟಕದಲ್ಲಿ ಮೇಕೆದಾಟು ಯೋಜನೆ ಮಾಡಬೇಕು ಅಂತಿದ್ರೆ ಮಾಡೋಕ್ಕಾಗತ್ತೆ ಅಂತ ಆದರೆ ಅದು ದೇವೇಗೌಡರ ಕುಟುಂಬದಿಂದ ಮಾತ್ರ ಸಾಧ್ಯ, ಇನ್ಯಾರ ಕೈಲೂ ಆಗಲ್ಲ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಕುಮಾರಸ್ವಾಮಿ ಅವರು ಹೇಳಿರುವಂಥದ್ದು ಇವತ್ತು ಮಂಡ್ಯದಲ್ಲಿ, ಅದೇನಾದರೂ ಸಾಧ್ಯ ಆಗುತ್ತೆ ಅನ್ನೋದಾದರೆ ಮೇಕೆದಾಟು ಯೋಜನೆ ಅದು ದೇವೇಗೌಡರ ಕುಟುಂಬದಿಂದ ಮಾತ್ರ ಸಾಧ್ಯ, ಇನ್ಯಾರ ಕೈಯಲ್ಲೂ ಆಗಲ್ಲ. If in case ಇವ್ರಿಗೇನಾದ್ರು ಪರ್ಮಿಷನ್ ಬೇಕು ಅಂದರೆ, ಆ್ಯಸ್ ತಮಿಳುನಾಡು ಮತ್ತು ಕಾಂಗ್ರೆಸ್ನವರು ಬಹಳ ಒಳ್ಳೆ ಸ್ನೇಹಿತರಿದ್ದಾರೆ, ಹೋಗಿ ಅವರಿಂದ ಒಂದು ಒಪ್ಪಿಗೆ ತೊಗೊಂಬನ್ನಿ, ಬೇಕಾದ್ರೆ ನಾವು ಕೇಂದ್ರದಿಂದನೂ ಕೂಡ ಅನುಮತಿ ಕೊಡ್ತೀವಿ ಅನ್ನುವಂಥ ರೀತಿ ಒಂದು ವ್ಯಂಗ್ಯ ಆಡಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ನವರಿಗೆ ಒಂದು ಮೇಕೆದಾಟು ವಿಚಾರಕ್ಕೆ ಸಂಬಂಧಪಟ್ಟಂತೆ. ವಿಪಕ್ಷವಾದಂಥ ಬಿಜೆಪಿಯಲ್ಲಿ ಆಂತರಿಕ ಭಿನ್ನಮತ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದೀಗ ದಾವಣಗೆರೆ ಜಿಲ್ಲಾ ಬಿಜೆಪಿಯಲ್ಲಿ ಆಂತರಿಕ ಭಿನ್ನಮತ ಹೆಚ್ಚಾಗಿರುವಂಥದ್ದು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನೇತೃತ್ವದಲ್ಲಿ ಮೀಟಿಂಗ್ ಅರೇಂಜ್ ಮಾಡಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಸಭೆ ನಡೆಯಲಿದೆ. ಬಿಜೆಪಿ ಕಚೇರಿಗೆ ಆಗಮಿಸಿದ ಜೋಶಿ, ಬಿವೈ ವಿಜಯೇಂದ್ರ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮತ್ತು ಬಿವೈ ವಿಜಯೇಂದ್ರ, ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ, ಎಸ್ ಎ ರವೀಂದ್ರನಾಥ್, ದಾವಣಗೆರೆ ಉತ್ತರ ದಕ್ಷಿಣ ಬಿಜೆಪಿಯ ಪರಾಜಿತ ಅಭ್ಯರ್ಥಿಗಳಿಗೂ ಕೂಡ ಈ ಒಂದು ಮೀಟಿಂಗ್ಗೆ ಆಹ್ವಾನ ಕೊಟ್ಟಿದ್ದಾರೆ. ಈ ಹಿಂದೆ ಸಿದ್ದೇಶ್ವರ್, ಬಿಪಿ ಹರೀಶ್ ಬೆಂಬಲಿಗರ ಜೊತೆ ಒಂದು ಸಭೆ ನಡೆಸಿದ್ರು. ದಾವಣಗೆರೆ ಜಿಲ್ಲೆಗೆ ಸಂಬಂಧಪಟ್ಟಂತೆ ಬಿಜೆಪಿಯ ಆಂತರಿಕ ಭಿನ್ನಮತವನ್ನು ಶಮನ ಮಾಡೋದಕ್ಕೋಸ್ಕರ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ಒಂದು ಮೀಟಿಂಗ್ ಅರೇಂಜ್ ಆಗಿದೆ. ಈಗಾಗಲೇ ಬಿಜೆಪಿಯ ಕಚೇರಿಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮತ್ತು ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಆಗಮಿಸಿದ್ದಾರೆ. M P Renukacharya, S A Ravindranath ಉಳಿದಂತೆ ದಾವಣಗೆರೆ ಉತ್ತರ ಮತ್ತು ದಕ್ಷಿಣದ ಎಲ್ಲ ಪರಾಜಿತ ಅಭ್ಯರ್ಥಿಗಳಿಗೂ ಆಹ್ವಾನ ಕೊಟ್ಟಿದ್ದಾರೆ. ಎಲ್ಲವನ್ನು ಸರಿಪಡಿಸುವಂತಹ ಕೆಲಸಕ್ಕೆ ಇದೀಗ ಕೇಂದ್ರ ಸಚಿವ ಜೋಶಿ ಅವರು ಮುಂದಾಗಿರುವಂಥದ್ದು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.